ನಮಸ್ಕಾರ ಎಲ್ಲರಿಗೂ, welcome to Ranjeevan channel. ಇವತ್ತಿನ ರೆಸಿಪಿ ಬೆಂಡೆಕಾಯಿ ಫ್ರೈ. ಸೊ ಬೆಂಡೆಕಾಯಿನೆಲ್ಲ ನಾನು ವಾಶ್ ಮಾಡಿ ಈ ಥರ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಆಲೂಗೆಡ್ಡೆ, ಆಮೇಲೆ ಕ್ಯಾಪ್ಸಿಕಮ್ ಒಂದು ಎರಡು ಹೆಚ್ಚಿದ್ದೀನಿ. ಆಮೇಲೆ ಎಲೆಕೋಸು ಅದನ್ನು ಸುಟ್ಬಿಟ್ಟು ಹೆಚ್ಚಿದ್ದೀನಿ. ಆಮೇಲೆ ಈರುಳ್ಳಿ ಎಲ್ಲ ದೊಡ್ಡ ದೊಡ್ಡದಾಗೆ ಕಟ್ ಮಾಡಿದ್ದೀನಿ. ಪಲ್ಯಕ್ಕೆ ಚೆನ್ನಾಗಿರುತ್ತೆ ಆ ಥರ ಹೆಚ್ಚಿದರೆ. ಸೊ ಆಮೇಲೆ ಈ ಕಡೆ ಪ್ಯಾನ್ ಇಟ್ಕೊಂಡು 2 to 3 spoon of oil ಹಾಕಿ, ನಾವು ಹೆಚ್ಚಿಟ್ಟಿದಂಥ ಕ್ಯಾಪ್ಸಿಕಮ್, ಆನಿಯನ್ ಮತ್ತು ಎಲೆಕೋಸನ್ನು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಾಡಿಸ್ತಾ ಇರಬೇಕು. ಎಲೆಕೋಸು ಸ್ವಲ್ಪ ಅಲ್ಲಿ ಕಾರ್ನರೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಇದೆ, ಯಾಕೆಂದರೆ ಅದನ್ನು ನಾವು ಸ್ವಲ್ಪ ಸುಟ್ಬಿಟ್ಟು ಕಟ್ ಮಾಡಿದ್ದೀವಿ ಅಷ್ಟೇ. ಜಸ್ಟ್ ಫ್ಲೇವರ್ ಅಂತ ಏನಿಲ್ಲ, ಸುಮ್ಮನೆ ಟ್ರಯಲ್ಗೆ ಈ ಥರ ಮಾಡಿದ್ದಷ್ಟೇ. ಅದರ್ವೈಸ್ ನಾರ್ಮಲಾಗೇ ಕಟ್ ಮಾಡ್ಬೋದು. ಸ್ವಲ್ಪ ಅದನ್ನೆಲ್ಲ ಹಾಗೆ ಬಾಡ್ಸೋಕ್ಕೆ ಅಂತ ಇಟ್ಬಿಟ್ಟು, ಈ ಕಡೆ ಸೈಡಲ್ಲಿ ಏನು ನಾವು ಸ್ಲೈಸ್ ಮಾಡಿ ಇಟ್ಕೊಂಡಿದ್ವಲ್ಲ ಆಲೂಗಡ್ಡೆ ಮತ್ತು ಬೆಂಡೆಕಾಯಿ, ಅದಕ್ಕೆ ಸ್ವಲ್ಪ ಖಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ಅದನ್ನು ನೋಡ್ಕೊಂಡು ಅಷ್ಟು ಖಾರದ ಪುಡಿ ಹಾಕಿ, ಆಮೇಲೆ ಸ್ವಲ್ಪ ಚಿಕನ್ ಮಸಾಲ ಹಾಕಿ, ಆಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಜೀರಿಗೆ ಪೌಡರ್ ಹಾಕಿ. ಜೀರಿಗೆ ಪೌಡರ್ ಇಲ್ಲಾಂದರೆ ಜೀರಿಗೆನ ಹುರಿದ್ಬಿಟ್ಟು ಸ್ವಲ್ಪ ಕ್ರಷ್ ಮಾಡಿ ಹಾಕಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸಾಲ್ಟ್ ನಿಮಗೆ ಎಷ್ಟು ಬೇಕಷ್ಟು ಸಾಲ್ಟ್ ಹಾಕಿ, ರುಚಿಗೆ ತಕ್ಕಷ್ಟು. ಸೊ ಇದಿಷ್ಟನ್ನೆಲ್ಲ ಹಾಕಿ ಕ್ಲೀನಾಗಿ ಅದನ್ನು ಕಲಸಿ. ದೊಡ್ಡ ಪಾತ್ರೆ ತೊಗೊಂಡು ಅದರಲ್ಲಿ ನೀವು ಇದನ್ನೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಕ್ಲೀನಾಗಿ ಕಲಿಸ್ಬಿಟ್ಟು ಇಲ್ಲೇನು ಬೇಯ್ತಿದೆ ಅದಕ್ಕೆ ಶಿಫ್ಟ್ ಮಾಡಿ ಕ್ಲೀನಾಗಿ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡಿ, ಬೇಯೋದಕ್ಕೆ ಬಿಡಿ. ಸೊ ಒಂದು 5 ಮಿನಿಟ್ಸ್ ಹಾಗೆ ಬಿಟ್ಬಿಡಿ ಮುಚ್ಚಿಬಿಟ್ಟು, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ, ತುಂಬ ಜೋರಲ್ಲ. ಸೊ ಆಮೇಲೆ ಮಧ್ಯ ಮಧ್ಯದಲ್ಲಿ ಓಪನ್ ಮಾಡಿ ಕ್ಲೀನಾಗಿ ಎಲ್ಲ ಕಲಿಸ್ಕೊಳ್ಳಿ ಅದನ್ನು. ಮಸಾಲೆ ಎಲ್ಲದಕ್ಕೂ ಕ್ಲೀನಾಗಿ ಈಕ್ವಲ್ ಆಗಿ ಇರಬೇಕಲ್ಲ, ಸೊ ಅದಕ್ಕೋಸ್ಕರ ಕ್ಲೀನಾಗಿ ಎಲ್ಲ ಕಡೆ ಕಲಸಿ. ಸೊ ಹಾಗೆ ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸಿ, ನಿಮಗೆ ಗೊತ್ತಾಗುತ್ತೆ ಅದು ಬೆಂದಿದೆ ಕರೆಕ್ಟಾಗಿ ಅಂತ. ಆಲೂಗೆಡ್ಡೆ ಎಲ್ಲ ಹಾಕಿದ್ದೀವಲ್ಲ, ಸೊ ಸ್ವಲ್ಪ ಜಾಸ್ತಿ ಹೊತ್ತೇ ಬೇಯಿಸ್ಬೇಕಾಗತ್ತೆ. ಈಗ ಈ ಥರ ರೆಡಿಯಾಗಿದೆ. ಸೊ ಇದನ್ನು ಡೈರೆಕ್ಟಾಗಿ ಸರ್ವ್ ಮಾಡಿ ಚಪಾತಿ ಜೊತೆ, ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಈ ಥರ ಬೆಂಡೆ ಫ್ರೈ ಮಾಡಿಕೊಂಡು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಹೇಗೆ ಬಂದಿತ್ತು, ಹೇಗೆ ಮಾಡಿದ್ರಿ ಅಂತ. Thank you. Please subscribe ಮಾಡಿ, ಸಪೋರ್ಟ್ ಮಾಡಿ.